ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರಸನ್ನಗೌಡ. ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಾ, ಎತ್ತ ನೋಡಿದರೂ ಬರೀ ಹಸಿರು ಹಸಿರು ಹಸಿರು. ನೋಡಿ, ಕೆರೆ ನೋಡ್ತಾ ಇದ್ದೀರಾ, ಈ ಕಡೆ ಪಕ್ಕದಲ್ಲಿ ಕಾಲುವೆ, ಮಧ್ಯದಲ್ಲಿ ರೋಡು. ಇದೆಂಥ ನಿಸರ್ಗ ಸೌಂದರ್ಯ ಅಂತೀರಾ? ಒಂದು ಕ್ಷಣ ಹಂಗೆ ಫಿದಾಗೋಯ್ತೀರಾ ಸ್ನೇಹಿತರೆ. ಇಂಥ ಜಾಗಕ್ಕೆ ನೀವು ಬರಲೇಬೇಕು, ಇಂಥ ವಾತಾವರಣದಲ್ಲಿ ನೀವು ಇರಲೇಬೇಕು. ನಾವಿದ್ದೀವಿ ಇವತ್ತು ಸಣ್ಣಕ್ಕಿರಾಯ ಟೆಂಪಲ್ಲು, ದೊಡ್ಡಸಿಂಕೆರೆ, ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕು. ಇಲ್ಲಿ ನ್ಯೂಸಲ್ಲೂ ನೋಡಿದ್ರಿ, ಒಂದು ದೇವಸ್ಥಾನಕ್ಕೆ ಬಸವಪ್ಪನಿಗೋಸ್ಕರ ಬಾಗಿಲಾಕ್ಬಿಟ್ಟಿರು ಇಶ್ಯೂ ಆಗಿತ್ತು ಅಂತ. ಆ ದೇವಸ್ಥಾನ ಇದು ಸ್ನೇಹಿತರೆ, ಅದ್ಭುತವಾಗಿದೆ. ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ.
ಹಾಯ್ ಸ್ನೇಹಿತರೆ, ನಾವಿದ್ದೀವಿ ದೊಡ್ಡರಸಿನಕೆರೆ ಸಣ್ಣಕ್ಕಿರಾಯ ಟೆಂಪಲ್. ಇದ್ರ ಬಗ್ಗೆ ನ್ಯೂಸೆಲ್ಲ ಬಂದಿತ್ತು, ಕೇಳಿರ್ತೀರ. ಆ ದೇವಸ್ಥಾನದಲ್ಲಿ ಇದ್ದೀವಿ, ನೋಡೋಣ ಬನ್ನಿ.
ಸ್ನೇಹಿತರೆ, ಇದು ಒಂದು ಬಸವಪ್ಪ, ಇದು ಎರಡನೇ ಬಸವಪ್ಪ ಇದು ಸ್ನೇಹಿತರೆ. ಮೊದಲನೇ ಬಸವಪ್ಪ ಈ ಬಸವಪ್ಪನನ್ನು ಆಯ್ಕೆ ಮಾಡಿಕೊಂಡು ಕರ್ಕೊಬಂದಿದೆ ಒಂದು ಗ್ರಾಮದಿಂದ. ಅದರಿಂದ ಇದನ್ನು ಕಟ್ಟಾಕೊಂಡಿದ್ದಾರೆ. ಮುಂದೆ ಇದು ಕೂಡ ಪವಾಡ ಹೊಡೆಯುವಂಥ ಒಂದು ಅದ್ಭುತವಾದ ಬಸವಪ್ಪ ಆಗಿ ನೆಲೆಯಾಗ್ತದೆ ಸ್ನೇಹಿತರೆ. ಇದು ಮರಿ ಬಸವಪ್ಪ. ಹೀಗೆ ಇಲ್ಲಿ ನೋಡ್ತಾ ಇದ್ದೀರಾ, ಇದು ನವಗ್ರಹ. ಇಲ್ಲಿ ಶಿವನ ದೇವಸ್ಥಾನದಲ್ಲಿ ನವಗ್ರಹ ಕೂಡ ಇರ್ತಾರೆ. ಹಾಗೆ ಮುಂದೆ ಹೋಗೋಣ ಬನ್ನಿ. ಫಸ್ಟು ದೇವಸ್ಥಾನಕ್ಕಿಂತ ಫಸ್ಟು ದೇವಸ್ಥಾನದ ಸುತ್ತ ಹೇಗಿದೆ ಅಂತ ನೋಡೋಣ. ಕಲ್ಲಿನಿಂದ ಕೆತ್ತನೆ ಮಾಡಿ, ಕಲ್ಲಿನಿಂದನೇ ಆಕೃತಿ ಮಾಡಿ, ಕಲ್ಲಿನಿಂದಲೇ ನಿಲ್ಲಿಸಿದ್ದಾರೆ ಈ ದೇವಸ್ಥಾನನ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಇಲ್ಲಿ, ಅಲ್ಲಿ ನೋಡಿ ಪಾರ್ವತಿ ದೇವಿ ಆ ಕಡೆ ಇರೋದು. ಆಮೇಲೆ ನಿಧಾನವಾಗಿ ಮತ್ತೆ ತೋರಿಸ್ತೀನಿ. ಇಲ್ಲಿ ಹೋಮ ಹವನ ಆಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಈ ದೇವಸ್ಥಾನದ ಬಸವಪ್ಪ, ಸಣ್ಣಕ್ಕಿರಾಯ ಬಸವಪ್ಪ. ಅದ್ಭುತವಾದ ಪವಾಡ ಹೊಡಿತಕ್ಕಂಥದ್ದು. ಇಲ್ಲಿ ಕುಡ್ದಿದ್ರೆ ಅಥವಾ ಕುಡುಕರ ಸಹವಾಸದಲ್ಲಿದ್ದರೆ ಅಥವಾ ಮೋಸ ಮಾಡೋರು ಕಳ್ಳರಾಗಿದ್ದರೆ, ಕೆಟ್ಟ ಭೀತಿ ಭೂತ ಇಂಥ ಎಂಥ ಕೆಟ್ಟ ಸಮಸ್ಯೆ ಇದ್ರೂ ಈ ಬಸವಪ್ಪ ಎಲ್ಲ ಕಳೆಯುತ್ತೆ. ಸಣ್ಣಕ್ಕಿರಾಯ ಅಂದರೆ ಶಿವ ಅಲ್ವೇ? ಇಲ್ಲಿ ನೋಡ್ತಾ ಇದ್ದೀರಾ ಗಣಪತಿ, ಶಿವನ ಮಗ. ಗಣಪತಿಗೊಂದು ಪುಟ್ಟ ಗುಡಿ ಇದೆ. ಇಲ್ಲೂ ಎರಡು ಗುಡಿ ಇದ್ದಾವೆ. ಅದನ್ನು ಬಾಗಿಲು ಹಾಕ್ಬಿಟ್ಟಿದ್ದಾರೆ ಸ್ನೇಹಿತರೆ. ಮಧ್ಯಾಹ್ನ ಹೊತ್ತಲ್ಲಿ ಬಂದಿರೋದ್ರಿಂದ ಬಾಗಿಲು ಹಾಕ್ಬಿಟ್ಟವ್ರೆ.
ಬಾಗಿಲು ಹಾಕಿದ್ದಾರೆ.
ನೋಡ್ತಾ ಇದ್ದೀರಾ, ಇದು ಹಿಂಭಾಗ, ಶಿವನ ದೇವಸ್ಥಾನದ ಹಿಂಭಾಗ. ಸುತ್ತ ವಾತಾವರಣ ಚೆನ್ನಾಗಿದೆ ಸ್ನೇಹಿತರೆ. ವಿಶಾಲವಾದ ದೇವಸ್ಥಾನ. ಇವತ್ತು ಯಾವ ರಶ್ ಇರಲಿಲ್ಲ, ನಿನ್ನೆ ರಶ್ ಆಗಿತ್ತು ಸ್ನೇಹಿತರೆ. ಆದ್ದರಿಂದ ಇವತ್ತು ಬಂದಿದ್ವಿ ನೋಡೋಣ ಅಂತ. ತುಂಬ ದಿನ ಆಗಿತ್ತು. ಇಲ್ಲೊಂದು ಹರಕೆ ಇತ್ತು ನಮಗೆ. ಹರಕೆ ಅನ್ನದಾನ ಮಾಡಿಸ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ. ಅದಕ್ಕೆ ಎಲ್ಲ ಸಮರ್ಪಣೆ ಮಾಡಿದ್ವಿ. ಅನ್ನ, ತರಕಾರಿ, ಅಕ್ಕಿ ಎಲ್ಲ ಸಮರ್ಪಣೆ ಮಾಡಿ ಅನ್ನದಾನಕ್ಕೆ ಎಲ್ಲ ಕೊಡಬೇಕಾಗಿ ಕೊಟ್ಟಿದ್ವಿ. ಮತ್ತೆ ಒಂದು ವಿಸಿಟ್ ಮಾಡೋಣ ಅಂತ ಬಂದಿದ್ವಿ ಸ್ನೇಹಿತರೆ. ನೋಡ್ತಾ ಇದ್ದೀರಿ ಇಲ್ಲಿ ಮಹಾದೇವಿ ಪಾರ್ವತಿಯ ಮಾತೆ. ಶಿವನಿದ್ದಲ್ಲಿ ಪಾರ್ವತಿ ಮಾತೆ ಇದ್ದೇ ಇರ್ತಾರಲ್ವ, ಆದ್ದರಿಂದ ತಾಯಿ ಪಾರ್ವತಿ ದರ್ಶನ ಆಯಿತು. ಈಗ ತಾನೇ ಹೋಮ ಆಗಿತ್ತು, ಒಳ್ಳೆ ಟೈಮ್ ಬಂದಿದ್ವಿ. ಇಲ್ಲಿ ನೋಡ್ತಾ ಇದ್ದೀರ ಶಿವ, ಆ ಮಹಾಶಿವ ಸಣ್ಣಕ್ಕರಾಯ ಶಿವ, ಸಣ್ಣಕ್ಕರಾಯ ಸ್ವಾಮಿಗೆ ನಮೋ ನಮಃ. ಇವರ ಪವಾಡ ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಹೇಳ್ತಾ ಇದ್ರೆ ನೂರಾರು, ಹೇಳುವಷ್ಟು ಟೈಮಿಲ್ಲ ಸ್ನೇಹಿತರೆ. ಅಷ್ಟು ಅದ್ಭುತವಾದ ಪವಾಡ ಹೊಡೆದವ್ರೆ ಶಿವಪ್ಪ. ತೆರೆ ಮುಚ್ಚುತ್ತಾ ಇದ್ದಾರೆ, ಪೂಜೆ ನಡೀತಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲೇ ನಿಂತಿದ್ದಾರೆ ಬಸವಪ್ಪ ಅವರು. ಎಷ್ಟೋ ಗ್ರಾಮಕ್ಕೆ ಕರ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಏನಾದರೂ ಹರಕೆ ಇತ್ತು ಅಂದರೆ ಅದನ್ನು ಹರಕೆನ ತಾನು ವಾಪಸ್ ತಗೊಳುತ್ತೆ ಸ್ನೇಹಿತರೆ. ಅಥವಾ ಯಾರಾದರೂ ಕುಡುಕರಿದ್ರೆ ಕುಡುಕುತನ ಬಿಡಿಸುತ್ತೆ, ಅಥವಾ ಜಲ ಚೆಕ್ ಮಾಡಬೇಕು ಅಂದರೆ ಮಾಡುತ್ತೆ. ಆಮೇಲೆ ಯಾರು ಮಾಡಿಸಿದ್ರೆ ಅದನ್ನು ಕಂಡುಹಿಡಿಯುತ್ತೆ ಸ್ನೇಹಿತರೆ. ಇಂಥ ಇಂಥ ಅದ್ಭುತವಾದ ಕಾರ್ಯಗಳನ್ನ ಶಿವನ ವಾಹನವಾಗಿರ್ತಕ್ಕಂಥ ಬಸವೇಶ್ವರ ಮಾಡ್ತಾರೆ ಸ್ನೇಹಿತರೆ. ನೋಡ್ತಾ ಇದ್ದೀರಿ, ಶಿವನ ದರ್ಶನ ಮಾಡಿ ಆ ಸಣ್ಣಕ್ಕರಾಯ ಸ್ವಾಮಿ ನೋಡಿದ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಧೈರ್ಯ, ಅನುಗ್ರಹ ಕೊಟ್ಟು ಆ ದೇವಿ ಪಾರ್ವತಿ ಮಾತೆ ಜಯ ವಿಜಯ ಕೊಟ್ಟು ಆಶೀರ್ವಾದ ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಇಲ್ಲಿ ನೋಡ್ತಾ ಇದ್ದೀರಿ, ಬಸವಪ್ಪ ಅವರು ಹೋಮ ಮಾಡಿಸಿದ್ರು. ಅವ್ರಿಗೆಲ್ಲ ಗಂಗಾಜಲ ಹಾಕ್ತಾ ಇದ್ದಾರೆ ಸ್ನೇಹಿತರೆ. ಬಸವಪ್ಪನ ಆಶೀರ್ವಾದ ಕೇಳ್ತಾ ಇದ್ದಾರೆ. ಆಗೋ ಕಾರ್ಯ ಯಶಸ್ಸಾಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಅವರು ಬೇಡಿಕೆ ಇಟ್ಟಿದ್ದಾರೆ ಸ್ನೇಹಿತರೆ. ಅದಕ್ಕೆ ಬಲಗಾಲು ಎಡಗಾಲು ಕೊಡುವುದರ ಮುಖಾಂತರ ಅದು ಮುಂದಿನ ಭವಿಷ್ಯದ ಒಂದು ಉತ್ತರ ಕೊಡುತ್ತೆ ಸ್ನೇಹಿತರೆ. ನೋಡಿ, ನೋಡ್ತಾ ಇದ್ದೀರಾ, ಅವರು ಕೇಳ್ತಾ ಇದ್ದಾರೆ. ಬಲಗಾಲು ಕೊಟ್ಟರೆ ಅವ್ರ ಕಾರ್ಯ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ಸ್ನೇಹಿತರೆ. ನೋಡಿ, ಬಲಗಾಲು ಎತ್ತು ಕೊಟ್ಟಿದ್ದಾರೆ ಅಂದರೆ ಅವ್ರ ಕಾರ್ಯ ಮುಂದೆ ಆಗುತ್ತೆ ಅನ್ನುವಂಥ ಒಂದು ಭರವಸೆ ಸ್ನೇಹಿತರೆ. ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ವ್ಯಕ್ತಿ, ಆ ಹುಡುಗ, ಪುಟ್ಟ ಹುಡುಗ ಸುಳ್ಳು ಜಾಸ್ತಿ ಹೇಳ್ತಾನೆ ಅಂತ ಅವ್ರ ಅಮ್ಮ ಹೇಳ್ತಾಯಿದ್ರು. ಅದಕ್ಕೆ ಕಾಲಿಟ್ಟು ಪ್ರೆಸ್ ಮಾಡಿ ಅವನು ತಪ್ಪಾಯಿತು ಅನ್ನೋವರೆಗೂ ಅದು ಬಿಡೋದೇ ಇಲ್ಲ ಸ್ನೇಹಿತರೆ. ಆ ರೀತಿ ಅವನಿಗೆ ಪಾಠ ಕೂಡ ಕಲಿಸುತ್ತೆ. ಕೊನೆ ಕ್ಷಣದಲ್ಲಿ ನನಗೆ ಒಂದು ರೀತಿ ಭಯನೇ ಆಗ್ಬಿಡುತ್ತೆ. ನೋಡಿ, ಆ ವ್ಯಕ್ತಿಗೆ ಫಲ ಕೊಡ್ತಿದೆ.
ನೋಡಿ, ಅದೆಲ್ಲ ಆಯಿತು. ಹಾಗೆ ವಾಹನ ಪೂಜೆಗೆ ಕರ್ಕೊಂಡೋದ್ರು. ಇಲ್ಲಿ ನೋಡ್ತಾ ಇದ್ರಿ, ಅದು ಈ ಬಸವಪ್ಪನ ಕರ್ಕೊಬಂದಿದೆ. ಇದು ಮುಂದೆ ದೊಡ್ಡ ಬಸವಪ್ಪ ಆಗಿ ಪವಾಡ ಹೊಡೆಯುವಂಥದ್ದು ಆಗುತ್ತೆ. ನಮ್ಮ ಪೂಜೆ ಮುಗಿಸ್ಕೊಂಡ್ವಿ ಸ್ನೇಹಿತರೆ. ಮುಂದೆ ನೀವು ಬನ್ನಿ, ದೊಡ್ಡಸಿಂಕೆರೆ ಗ್ರಾಮದಲ್ಲೇ ಅಲ್ಲೇ ಕೇಳಿದ್ರೆ ಹೇಳ್ತಾರೆ ಸ್ನೇಹಿತರೆ ಈ ದೇವಸ್ಥಾನಕ್ಕೆ ಹೋಗುವಂಥದ್ದು. ನಾವು ಹೊರಟಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಶಿವ ನಿಮ್ಮೆಲ್ಲರನ್ನು ನಿಮ್ಮ ಇಚ್ಛೆಯನ್ನು ಪೂರ್ತಿಗೊಳಿಸಲಿ. ಇಂಥ ಕ್ಷೇತ್ರಗಳಿಗೆ ನೀವೆಲ್ಲ ದರ್ಶನ ಮಾಡಿ ಒಳ್ಳೆಯದಾಗಲಿ ಸ್ನೇಹಿತರೆ. ಒಳ್ಳೆಯದನ್ನು ಹರಸ್ಕೊಂಡು ನೀವು ಬರಬೇಕು ಸ್ನೇಹಿತರೆ. ಇಂಥ ಪ್ಲೇಸ್ಗಳಲ್ಲಿ ಇಂಥ ನೆಮ್ಮದಿ ಇರುತ್ತೆ. ನೋಡ್ತಾ ಇದ್ರೆ ಈ ಕೆರೆ ಕೂಡ ನಮ್ಮನ್ನು ಮೈ ರೋಮಾಂಚನಗೊಳಿಸುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ದಯವಿಟ್ಟು ನಮಗೆ ಬೆಂಬಲ ಕೊಡಿ ಸ್ನೇಹಿತರೆ.